ಯಾರಿಗೆ ತಾನೇ ಇಷ್ಟ ಆಗಂಗಿಲ್ಲ ಹೇಳ್ರಿ ದಪ್ಪ ಕೂದಲು, ಉದ್ದ ಕೂದಲು, ಸ್ಟ್ರಾಂಗ್ ಹೆಲ್ದಿ ಕೂದಲು. ಸೊ ಎಲ್ಲ ಹೆಣ್ಣು ಮಕ್ಕಳಿಗೆ ಈ ಒಂದು ಕೇಶರಾಶಿನೇ ಅವರ ಆಭರಣ. ಎಷ್ಟೇ ಲಕ್ಷ ಕೋಟಿ ಕೊಟ್ಟ ನೀವು ಆಭರಣ ಹಾಕೊಂಡ್ರು ನಮಗೆ ಕೇಶರಾಶಿ ಇದ್ರನ ನಮ್ಮ ಒಂದು ಬ್ಯೂಟಿ ಚಂದ ಕಾಣಿಸುತ್ತೆ. ನೀವು ನಮ್ಮ ಹೇರ್ಸ್ ಉದುರ್ಲಿಕ್ಕತ್ತಾವ ಅಂತೇಳಿ ಶಾಂಪೂನ ಚೇಂಜ್ ಮಾಡೋದಲ್ಲ, ಇಲ್ಲಿ ಶಾಂಪೂ ಹಚ್ಚೋ ರೀತಿನ ಚೇಂಜ್ ಮಾಡಬೇಕಾಗುತ್ತೆ ನಿಮ್ದು. ಆವಾಗ ನಿಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಹೇರ್ಸ್ ಅಂದ್ರೆ ಹೇರ್ ಉದುರೋದು, ಕೂದಲು ಉದುರೋದು ನಿಲ್ಲುತ್ತೆ. ನಿಮ್ಮ ಕೂದಲು ಇಷ್ಟೊಂದು ದಪ್ಪ ಬರ್ತಾವೆ, ಸ್ಟ್ರಾಂಗ್ ಹೆಲ್ದಿ ಆಗಿರ್ತಾವೆ. ಮೊದಲು ನಮಗೆ ಮೇನ್ ಏನಪ್ಪ ಅಂತಂತಂದ್ರೆ ನಮ್ಮ ಹೇರ್ಸ್ ಬುಡ ಗಟ್ಟಿ ಆಗುತ್ತೆ ರೀ. ಗಟ್ಟಿ ಆದರೆ ನಮ್ಮ ಹೇರ್ ಫಾಲ್ ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ. ಜಸ್ಟ್ ಒಂದು ಸರಿ ಇದನ್ನು ಟ್ರೈ ಮಾಡಿ ನೋಡಿರಿ. ನಾ ಹೇಳುವಂಥ ಈ ಮನೆ ಮದ್ದು ನಿಮಗೆ ಕಿಚನ್ ಒಳಗೆ ಭಾಳ ಅಂದ್ರೆ ಭಾಳ ಈಸಿಯಾಗಿ ಸಿಗ್ತಾವೆ. ಅದೆಷ್ಟೇ ಹೇರ್ಸ್ ಸಾರಿ ರೀ, ಅದೆಷ್ಟೇ ಕೂದಲು ಉದುರ್ತಾ ಇರಲಿ, ಎಷ್ಟೇ ನಿಮ್ಮ ಕೂದಲು ಬೆಳೀತಾ ಇಲ್ಲ, ತುಂಡು ತುಂಡಾಗಿ ಬೀಳಿಕತ್ತಾವ ಒಂದು, ಆಮೇಲೆ ಎಂಡಿಗೆ ಅಂದ್ರೆ ನಮ್ಮ ಕೂದಲದ ಲಾಸ್ಟಿಗೆ ಎರಡು ಸ್ಪ್ಲಿಟ್ಸ್ ಅಂತ ಹೇಳ್ತೀವಿ, ಎರಡು ಮುಖ ಆಗ್ಲಿಕತ್ತಾವ, ಅದು ಏನೇ ಒಂದು ಪ್ರಾಬ್ಲಮ್ ಇರಲಿ ರೀ, ನಿಮ್ಮ ಒಂದು ಹೇರ್ ಬುಡಾನ ಗಟ್ಟಿಗೊಳಿಸಿ ಸ್ಟ್ರಾಂಗ್ ಮಾಡಿ ನಿಮ್ಮ ಹೇರ್ನ ಹೆಲ್ದಿ ಮಾಡೋದಕ್ಕೆ ಸೂಪರ್ ಆಗಿರುವಂಥ ಮನೆ ಮದ್ದು ಇದು. ಭಾಳ ಕಿಚನ್ ಒಳಗೆ ಸಿಕ್ಕತ್ತದ. ನೀವು ಹೊರಗಡೆ ಹೋಗಿ ತರೋ ಅವಶ್ಯಕತೆನೇ ಇಲ್ಲ. ಇದನ್ನು ನೋಡಿದ ತಕ್ಷಣ ಕಿಚನಿಗೆ ಓಡಿ ಹೋಗ್ತೀರ, ಅಷ್ಟೊಂದು ಸೂಪರ್ ಆಗಿರುವಂಥ ಒಂದು ಮನೆ ಮದ್ದು. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು ರೀ. ಸೊ ಇಷ್ಟೊಂದು ಸೂಪರ್ ಆಗಿರುತ್ತೆ ಈ ಒಂದು ಮನೆ ಮದ್ದು. ನಾ ಇಲ್ಲಿ ಏನು ತೊಗೊಂಡಿನಿ ಅಂತ ಗೊತ್ತಾಗ್ಲಿಕ್ಕತ್ತದ ನಿಮಗೆ. ಇದು ಬಂದುಬಿಟ್ಟು ಚಾಯ್ ಪುಡಿ. ಚಹಾ ಪುಡಿ ನಮ್ಮ ಕೂದಲನ್ನು ಇಷ್ಟೊಂದು ಸ್ಟ್ರಾಂಗ್ ಮಾಡುತ್ತೆ. ನಿಮ್ಮ ಪ್ರೀ ಮೆಚರ್ ಹೇರ್ ಅಂತ ಹೇಳ್ತಾರೆ, ಅಂದರೆ ಇವಾಗ ಚಿಕ್ಕ ವಯಸ್ಸಲ್ಲೇ ಬಿಳಿ ಕೂದಲ ಬರ್ತಿರ್ತಾವೆ, ಅದನ್ನು ಕೂಡ ತಡೆ ಹಿಡಿಯುವಂಥ ಕೆಲಸ ಮಾಡುತ್ತೆ. ನಮ್ಮ ಹೇರ್ಸನ್ನು ಸ್ಟ್ರಾಂಗ್ ಮತ್ತು ಹೆಲ್ದಿ ಕೂಡ ಮಾಡುತ್ತೆ. ಇದು ಒಂದು ಬ್ಯೂಟಿಗೆ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಮನೆ ಮದ್ದು. ಇದು ನಮ್ಮ ಹೇರ್ಸ್ಗೆ ಅಷ್ಟೇ ಅಲ್ಲದೆ ಇದನ್ನು ಬ್ಲ್ಯಾಕ್ ಟೀ ನೀವು ಡೈಲಿ ಎದ್ದ ತಕ್ಷಣ ಕುಡಿತಾ ಬಂದ್ರಿ ಅಂದ್ರೆ ನಿಮ್ಮ ಸ್ಕಿನ್ನ ಗ್ಲೋಯಿಂಗ್ ಆಗುತ್ತೆ ರೀ. ಸೊ ಇದನ್ನು ಮಾಡಿ ನೋಡಿರಿ, ನಿಮಗೆ ಒಂದು ಒಳ್ಳೆಯ ಅನುಭವ ಸಿಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಸೊ ನಾ ಇಲ್ಲಿ ಒಂದು ಪಾತ್ರೆ ಒಳಗೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡೀನಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ನೋಡಿಕೊಂಡು ನೀವು ಇಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಳ್ರಿ. ಒಂದು ಗ್ಲಾಸ್ ನೀರಿಗೆ 2 ಸ್ಪೂನು ನಾ ಇಲ್ಲಿ ಚಾಯ್ ಪುಡಿ ಹಾಕ್ಕೊಂಡೀನಿ. ಚಹಾ ಪುಡಿ ಯಾವುದೇ ಬ್ರ್ಯಾಂಡ್ ಆಗಲಿ, ನಿಮ್ಮ ಮನೆಯೊಳಗೆ ಯಾವುದದ ನೀವು ಅದನ್ನು ಯೂಸ್ ಮಾಡಿಕೊಳ್ರಿ. ಚಹಾ ಪುಡಿ ಒಳಗೆ ಕೆಫೆನ್ ಅನ್ನೋ ಪದಾರ್ಥ ಇರುತ್ತೆ. ಸೊ ಅದರಿಂದ ನಮ್ಮ ಹೇರ್ಸ್ ಸ್ಟ್ರಾಂಗ್ ಆಗಲಿಕ್ಕೆ ಭಾಳ ಒಂದು ಕೆಲಸ ಮಾಡುತ್ತೆ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾ ಮೆಂತ್ಯ ಕಾಳು ತೊಗೊಳಿಕತ್ತೀನಿ. ಮೆಂತ್ಯ ಕಾಳು ಕೂಡ ಅಷ್ಟೇ ನಮ್ಮ ಒಂದು ಹೇರ್ ಬುಡಾನ ಅಂದ್ರೆ ನಮ್ಮ ಕೂದಲಿನ ಬುಡ ಏನಿರುತ್ತಲ್ಲ ಅದು ಸ್ಟ್ರಾಂಗ್ ಆಗುತ್ತೆ. ಆಮೇಲೆ ನಮ್ಮ ಹೇರ್ ಫಾಲ್ ಜಲ್ದಿನ ಕಂಟ್ರೋಲ್ ಆಗುತ್ತೆ. ನಮ್ಮ ಹೇರ್ ಫಾಲ್ ಜಲ್ದಿ ಕಂಟ್ರೋಲ್ ಆಯ್ತಪ್ಪ ಅಂತಂದ್ರೆ ನಮ್ಮ ಹೇರ್ಸ್ ಸ್ಟ್ರಾಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಒಂದು ಜಾಗದೊಳಗೆ 10 ಹೇರ್ಸ್ ಬೆಳಿತಾವೆ ರೀ, 10 ಹೇರ್ ಬೆಳಿತಾವೆ, ಇಲ್ಲಿ ಕೂದಲು ಬೆಳಿತಾವೆ. ಸೊ ನೀವು ಇದನ್ನು ನೋಡ್ಕೊತ ಹೋದ್ರೆ, ಇದನ್ನು ಯೂಸ್ ಮಾಡಿದ್ರಪ್ಪ ಅಂದ್ರೆ ಗೊತ್ತಾಗುತ್ತೆ. ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ. ಇದ್ರೊಳಗೆ ನಾ 2 ಸ್ಟೆಪ್ ನಿಮಗೆ ಹೇಳಿಕೊಟ್ಟೀನಿ. ಒಂದೇ ಅಲ್ಲ, ಎರಡು ಮನೆ ಮದ್ದು ಒಂದ್ರೊಳಗೆ ಒಂದೇ ವಿಡಿಯೋ ಒಳಗೆ ಎರಡು ಮನೆ ಮದ್ದು ಸಿಗ್ಲಿಕ್ಕತ್ತಾವ ಇವತ್ತು ನಿಮಗೆ. ನಾ ಇಲ್ಲಿ ಈರುಳ್ಳಿ ಸಹಿತ ತೊಗೊಂಡೀನಿ. ಸ್ವಲ್ಪ ಕೆಂಪಗೆ ಇರೋ ಈರುಳ್ಳಿನ ತೊಗೊಂಡ್ಬಿಟ್ರಂದ್ರೆ ಒಳ್ಳೆ ಒಂದು ಬೆನಿಫಿಟ್ ಸಿಗುತ್ತೆ. ಇವಾಗ ಮಾರ್ಕೆಟಿಗೆಲ್ಲ ನಾವು ತರಲಿಕ್ಕೆ ಹೋದಾಗ ಸ್ವಲ್ಪ ವೈಟ್ ಟೈಪ್ ಬರುತ್ತೆ. ಸೊ ಅದ್ರೊಳಗೆ ಸ್ವಲ್ಪ ಕೆಂಪಗೆ ಇರೋದನ್ನು ನೋಡಿ ತೊಗೊಂಡ್ಬಿಟ್ರಂದ್ರೆ ನಿಮಗೆ ಸೂಪರ್ ರಿಸಲ್ಟ್ ಸಿಗುತ್ತೆ. ಇದೊಂದು ನಿಮ್ಮ ಹೇರ್ಸ್ಗೆ ಮ್ಯಾಜಿಕ್ ಅಂತ ಹೇಳ್ಬೋದು ರೀ. ಒಂದು ಹಾರ್ಲಿಕ್ಸ್ ಅಂತ ಹೇಳ್ಬೋದು, ಆಮೇಲೆ ಒಂದು ಎನರ್ಜಿ ಬೂಸ್ಟರ್ ಅಂತ ಹೇಳ್ಬೋದು. ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಹೇರ್ ಉದುರೋದು ಜಲ್ದಿನ ಕಡಿಮೆ ಆಗುತ್ತೆ ರೀ. ಜಸ್ಟ್ ಒಂದೆರಡು ಸರಿ ಯೂಸ್ ಮಾಡಿರಿ, ನಿಮಗೆ ಅದ್ರ ರಿಸಲ್ಟ್ ಫಟಾಫಟ್ ಅಂಥೇಳಿ ವಿಸಿಬಲ್ ಆಗಿ ಸಿಗುತ್ತೆ. ಸೊ ನಾ ಈರುಳ್ಳಿನ ಇಲ್ಲಿ ಕಟ್ ಮಾಡ್ಕೊಂಡೀನಿ. ಅದನ್ನು ಕೂಡ ಈ ಒಂದು ಚಾಯ್ ಪುಡಿ ಕುದಿಲಿಕತ್ತದಲ್ರಿ, ಅದಕ್ಕೆ ಹಾಕ್ಲಿಕತ್ತೀನಿ. ಅದನ್ನು ಕೂಡ ಹಾಕಿ ಚೆನ್ನಾಗೆ ಕುದಿಸ್ಕೊಳ್ರಿ. ಈ ಈರುಳ್ಳಿ ಒಳಗೆ ಸಲ್ಫರ್ ಅನ್ನೋ ಒಂದು ಪದಾರ್ಥ ಇರೋದ್ರಿಂದ ಈ ಈರುಳ್ಳಿ ನಮ್ಮ ಹೇರ್ ಅಂದ್ರೆ ಕೂದಲು ಉದುರೋದನ್ನು ಜಲ್ದಿನ ತಡೆ ಹಿಡಿಯುತ್ತೆ ರೀ. ನಮ್ಮ ಕೂದಲನ್ನು ಸ್ಟ್ರಾಂಗ್ ಮಾಡುತ್ತೆ. ಅಂದರೆ ಇವಾಗ ನೋಡ್ರಿ, ಒಬ್ಬೊಬ್ರು ಕೂದಲ ಭಾಳ ತೆಳ್ಳಗೆ ಇರ್ತಾವೆ, ಅದನ್ನು ಸ್ಟ್ರಾಂಗ್ನೆಸ್ ಮಾಡುವಂಥ ಕೆಲಸ ಮಾಡುತ್ತೆ, ಅದಕ್ಕೆ ಸ್ಟ್ರೆಂತ್ ತುಂಬುತ್ತೆ ರೀ, ಇದು ಒಂದು ಶಕ್ತಿ ತುಂಬುತ್ತೆ. ಆಮೇಲೆ ನಮ್ಮ ಒಂದು ಹೇರ್ ಬುಡಕ್ಕೂ ಸಹಿತ ಇದು ಶಕ್ತಿ ಕೊಡುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಕರಿಬೇವು ಎಲ್ರಿಗೂ ಗೊತ್ತೇ ಇರುತ್ತೆ ಅದ್ರ ಬಗ್ಗೆ. ಇವೆಲ್ಲ ನನ್ನ ಪದಾರ್ಥಗಳ ಬಗ್ಗೆ ಜಾಸ್ತಿ ಹೇಳಿಲ್ರಿ, ಯಾಕಂದರೆ ವಿಡಿಯೋ ಲಾಂಗ್ ಆದ್ರೆ ನಿಮಗೂ ಕೂಡ ಬೇಸರ ಆಗುತ್ತೆ. ಇಲ್ಲಿ ಎಲ್ಲರಿಗೂ ಅಷ್ಟೊಂದು ಟೈಮ್ ಇರೋದಿಲ್ಲ, ಯಾಕಂದರೆ ಬ್ಯುಸಿ ಲೈಫ್ ರೀ ಇದು. ಸೊ ಒಂದು ಸರಿ ನೀವು ಚಂದ ಕುಂತ್ಕೊಂಡು ನೋಡಿಬಿಟ್ರಪ್ಪ ಅಂದ್ರೆ ಲೈಫ್ ಲಾಂಗ್ ನೀವು ಇದನ್ನೇ ಯೂಸ್ ಮಾಡ್ತೀರಿ. ಅಷ್ಟೊಂದು ಒಳ್ಳೆಯ ಒಂದು ಟೋನರ್ ಅಂತ ಹೇಳ್ಬೋದು, ಆಮೇಲೆ ಒಂದು ಶಾಂಪೂ ಅಂತ ಹೇಳ್ಬೋದು ಇದಕ್ಕೆ. ಸೊ ನೀವು ನೋಡ್ಕೊತ ಹೋಗ್ರಿ, ಹೇಳ್ತೀನಿ ನಾನು, ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಜಸ್ಟ್ 5 ನಿಮಿಷ ನೀವು ನೋಡಿದ್ರಪ್ಪ ಅಂತಂದ್ರೆ ಲೈಫ್ ಲಾಂಗ್ ನಿಮ್ಮ ಒಂದು ಹೇರ್ ಫಾಲ್ ಆಗೋದೇ ಇಲ್ಲ. ಸೊ ಇದನ್ನು ಚಂದಂಗೆ ಒಂದು 10 ನಿಮಿಷ ಕುದಿಸ್ಕೊಂಬಿಡ್ರಿ. ಚಲೋತನಂಗೆ ಕುದಿಸ್ಕೋಬೇಕು ನೋಡ್ರಿ. ನೀವು ಎಷ್ಟು ಚಂದ ಕುದಿಸ್ಕೋತೀರಂದ್ರೆ ಒಂದು ಗ್ಲಾಸ್ ನೀರು ಹಾಕಿದ್ರೆ ಅರ್ಧ ಗ್ಲಾಸಿಗೆ ಬಂದು ನಿಲ್ಬೇಕು ರೀ ಅದು. ಅಷ್ಟು ಚಂದ ಕುದಿಸ್ಕೊಳ್ರಿ. ಜಸ್ಟ್ ಇದನ್ನು ನೀವು ಮಾಡೋ ಮಟ್ಟ ಅಂದ್ರೆ ಒಂದು 7ರಿಂದ 8 ನಿಮಿಷ ಅಂದರೂ ಎಲ್ಲನೂ ಫುಲ್ ಕಂಪ್ಲೀಟಾಗಿ ಇದು ಕುದ್ದು ಹೋಗುತ್ತೆ. ನೀವು ಆ ಕಡೆ ಈ ಕಡೆ ಸ್ವಲ್ಪ ಕೆಲಸ ಮಾಡಿದ್ರಾಗ ಅದೆಲ್ಲ ಕುದ್ದು ಹೋಗುತ್ತೆ ರೀ. ಇದನ್ನೆಲ್ಲನೂ ಚಂದಂಗೆ ಕುದಿಸ್ಕೊಂಬಿಡ್ರಿ. ಇದಿಷ್ಟೊಂದು ಒಳ್ಳೆಯ ಆಹಾರ ಅಂತ ಹೇಳ್ಬೋದು ನಿಮ್ಮ ಹೇರ್ಸ್ಗೆ, ನಿಮ್ಮ ಹೇರ್ ಬುಡಕ್ಕೆ, ನಿಮ್ಮ ಹೇರ್ ಫಾಲ್ ಕಂಟ್ರೋಲ್ ಮಾಡಲಿಕ್ಕೆ, ನಿಮ್ಮ ಒಂದು ತಲೆಯಲ್ಲಿ ಇವಾಗ ಹೇರ್ ಫಾಲ್ ಅಂದರೆ ಸಾರಿ ರೀ, ಇಲ್ಲಿ ಡ್ಯಾಂಡ್ರಫ್ ಅಂದ್ರೆ ಹೊಟ್ಟಾಗ್ಲಿಕ್ಕತ್ತಿದ್ರೆ ಜಲ್ದಿನೇ ಇಲ್ಲಿ ಹೇರ್ ಫಾಲ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಈ ಒಂದು ಮಳೆಗಾಲ ಸ್ಟಾರ್ಟ್ ಆಯ್ತು ರೀ, ಹೊಟ್ಟು ಜಲ್ದಿ ಆಗುತ್ತೆ ರೀ ಮಳೆಗಾಲಕ್ಕೆ. ಇವಾಗ ನಾವು ಸ್ವಲ್ಪ ಹನಿ ಬಿತ್ತಂದ್ರೆ ಹನಿ ನಮ್ಮ ತಲೆ ಮೇಲೆ ನಾವು ತೊಯ್ಸ್ಕೊಂಬಂದ್ವಿ ಒಂದು ಸ್ವಲ್ಪ, ಒಂದು ವೇಳೆ ಅದನ್ನು ಒರೆಸ್ಕೊಳ್ಳಿಲ್ಲ ಅಂದ್ರೆ ಇಲ್ಲಿ ಹೊಟ್ಟಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಅದನ್ನು ಪಾಪ ಭಾಳ ಎದುರಿಸಿರ್ತಾರೆ ಎಲ್ಲರೂ. ಈ ಒಂದು ಎಕ್ಸ್ಪೀರಿಯೆನ್ಸ್ ಎಲ್ಲರಿಗೂ ಆಗಿರುತ್ತೆ. ಈ ಥರ ನೀವು ಯೂಸ್ ಮಾಡ್ಕೊತ ಬಂದ್ರಪ್ಪ ಅಂದ್ರೆ ನೀವು ಹೊಟ್ಟು ಕೂಡ ಕಡಿಮೆ ಆಗುತ್ತೆ. ಇದ್ರೊಳಗೆ ನೀವು ಸ್ವಲ್ಪ ಲಿಂಬೆಹಣ್ಣು ರಸನೂ ಕೂಡ ಆ್ಯಡ್ ಮಾಡ್ಬೋದು. ಲಿಂಬೆಹಣ್ಣು ರಸ ಹಾಕೋದ್ರಿಂದ ನಮ್ಮ ತಲೆಯಲ್ಲಿರುವಂಥ ಹೊಟ್ಟು ಒಂದು ನಿವಾರಣೆ ಆಗುತ್ತೆ ರೀ ಜಲ್ದಿನೇ. ಈ ಥರ ಸಣ್ಣ ಸಣ್ಣ ಟಿಪ್ಸ್ನ ಕೊಡ್ತಿರ್ತೀನಿ, ಇವನ್ನ ಫಾಲೋ ಮಾಡಿರಿ. ಅದಕ್ಕೆ ಹೇಳಿದೆ ನಾನು ನಿಮಗೆ, ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿರಿ ಅಂತೇಳಿ. ಬರೀ ಈಗ ಬೇರೆ ಬೇರೆ ವಿಡಿಯೋ ಒಳಗೆ ಏನು ಮಾಡ್ತಾರೆ, ಜಸ್ಟ್ ಆ ಲಿಂಬೆಹಣ್ಣು ಹಾಕ್ರಿ ಅಂತ ಹೇಳೋದಕ್ಕಿಂತ ಒಂದು ದೊಡ್ಡ ವಿಡಿಯೋ ಮಾಡಿರ್ತಾರೆ. ಸೊ ನೀವು ನೋಡಿರ್ತೀರಿ ಆಲ್ಮೋಸ್ಟ್. ಸೊ ನಾ ಇಲ್ಲಿ ಒಂದು ವಿಡಿಯೋದೊಳಗೆ ಎರಡು ಮನೆ ಮದ್ದು ಕೂಡ ತೋರಿಸ್ಲಿಕತ್ತೀನಿ, ಜೊತೆಗೆ ನಿಮಗೆ ಸಣ್ಣ ಸಣ್ಣ ಟಿಪ್ಸ್ ಕೂಡ ಕೊಡ್ಲಿಕತ್ತೀನಿ ರೀ. ನಾ ಇಲ್ಲಿ ಈ ಎರಡು ಮನೆ ಮದ್ದು ತೋರಿಸ್ಲಿಕತ್ತೇನೆ ಅಂತ ಹೇಳಿದೆ. ಒಂದ್ರೊಳಗೆ ನಾ ಇಲ್ಲಿ ಎರಡು ಮನೆ ಮದ್ದು ತೋರಿಸ್ಲಿಕತ್ತೀನಿ. ಅದ್ರೊಳಗೆ ಅರ್ಧ ಒಂದು ಬಟ್ಟಲ್ದೊಳಗೆ ತೊಗೊಂಡೀನಿ, ಅರ್ಧ ನಾನು ಸೈಡ್ ಇಟ್ಕೊಂಡೀನಿ. ಒಂದು ಬಟ್ಟಲ್ದೊಳಗೆ ನಾನಿಲ್ಲಿ ಒಂದು ಕ್ಲಿನಿಕ್ ಪ್ಲಸ್ ಶಾಂಪೂನ ಆ್ಯಡ್ ಮಾಡ್ಲಿಕತ್ತೀನಿ. ನಿಮ್ಮ ಹತ್ರ ಯಾವುದದ ನೀವು ಅದನ್ನು ಯೂಸ್ ಮಾಡ್ಬೋದು. ನೀವು ನನಗೆ ಭಾಳ ಜನ ಮೆಸೇಜ್ ಹಾಕ್ಲಿಕತ್ತಿದ್ರಿ, ಕ್ಲಿನಿಕ್ ಪ್ಲಸ್ ಯಾಕೆ ತೋರಿಸ್ತೀರಿ ನೀವು ಅಂತ. ಕ್ಲಿನಿಕ್ ಪ್ಲಸ್ ಸಣ್ಣ ಸಣ್ಣ ಹಳ್ಳಿ ಆಗಲಿ, ಯಾವುದೇ ಒಂದು ಊರಾಗಲಿ, ಕ್ಲಿನಿಕ್ ಪ್ಲಸ್ ಭಾಳ ಈಸಿಯಾಗಿ ಅವೈಲೇಬಲ್ ಇರುತ್ತೆ ರೀ. ಸೊ ನಿಮ್ಮ ಹತ್ರ ಯಾವುದು ಶಾಂಪೂ ಅದ ನೀವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ನಾ ಇಲ್ಲಿ ಕ್ಲಿನಿಕ್ ಪ್ಲಸ್ ಅದಕ್ಕೋಸ್ಕರನೇ ತೋರಿಸಿದ್ದ. ಸೊ ನಿಮ್ಮ ಹತ್ರ ಯಾವುದದ ಬ್ರ್ಯಾಂಡ್ ನೀವು ಅದನ್ನು ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ನಾ ಅರ್ಧ ತಗೊಂಡಿದ್ದೆ ಅಲ್ಲ, ಅರ್ಧ ಅಂದರೆ ಒಂದು 2-3 ಸ್ಪೂನು ತಗೊಳ್ರಿ, ಒಂದು ವೇಳೆ ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಂಡಿದ್ರೆ ನೀವು. ಸೊ ಇದ್ರೊಳಗೆ ನಿಮಗೆ ಅಂದ್ರೆ ಕೂದಲ ಲಾಂಗ್ ಅದ, ಅಂದ್ರೆ ಕೂದಲು ಉದ್ದದನ ಶಾರ್ಟ್ ಇದ್ದಾವೆ, ಅದನ್ನು ನೋಡಿಕೊಂಡು ಅದರ ಅಕಾರ್ಡಿಂಗ್ ನೀವು ಇಲ್ಲಿ ಶಾಂಪೂನ ಆ್ಯಡ್ ಮಾಡಿಕೊಳ್ರಿ. ಈ ಥರ ನೀವು ಯೂಸ್ ಮಾಡ್ಕೊಂಡು ಬಂದ್ರಪ್ಪ ಅಂದರೆ ನಿಮ್ಮ ಹೇರ್ಸ್ ಇಷ್ಟೊಂದು ಉದ್ದ ಬರ್ತಾವೆ ರೀ, ಸ್ಟ್ರಾಂಗ್ ಆಗುತ್ತಾವೆ, ಲಾಂಗ್ ಆಗ್ತಾವೆ. ಸೊ ಹೆಲ್ದಿ ಸ್ಕ್ಯಾಲ್ಪ್ ನೀವು ಪಡ್ಕೊಳ್ಬೋದು. ನಿಮ್ಮ ಸ್ಕ್ಯಾಲ್ಪ್ ಹೆಲ್ದಿ ಆಯ್ತಪ್ಪ ಅಂತಂದ್ರೆ ಆಟೋಮೆಟಿಕ್ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ರೀ, ಹೇರ್ ಫಾಲ್ ರೆಡ್ಯೂಸ್ ಆಗುತ್ತೆ. ಆಮೇಲೆ ಇಲ್ಲಿ ನಾವು ಒಂದು ಇದನ್ನು ಯೂಸ್ ಮಾಡುವಂಥ ಇಲ್ಲಿ ಇಂಗ್ರೀಡಿಯೆಂಟ್ಸ್ ಕೂಡ ಅಷ್ಟೇ ಈಸಿಯಾಗಿ ಕೂಡ ನಿಮಗೆ ಅವೈಲೇಬಲ್ ಇದ್ದಾವೆ. ನೀವು ಹೊರಗಡೆಯಿಂದ ಹೋಗಿ ತರಬೇಕನ್ನೋ ಅವಶ್ಯಕತೆ ಇಲ್ಲ. ಎಲ್ರಿಗೂ ಇವಾಗ ಈರುಳ್ಳಿ ಅಂತೂ ಇದ್ದೇ ಇರ್ತಾವೆ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಮೆಂತ್ಯ ಕಾಳಂತೂ ನಾವು ತಂದೇ ಬಿಟ್ಟಿರ್ತೀವಿ ಮನೆ ಒಳಗೆ ಎಲ್ಲದಕ್ಕೂ ಹಾಕಲಿಕ್ಕೆ. ಈ ಮೆಂತ್ಯ ಕಾಳು ಸೂಪರಾಗಿರುತ್ತೆ ರೀ ನಮ್ಮ ಬ್ಯೂಟಿಗೆ. ಆಮೇಲೆ ಇದನ್ನು ಹಚ್ಕೊಂಡು ಚಂದಾಗೆ ಸ್ನಾನ ಮಾಡಿಬಿಟ್ರೆ ಸಾಕ್ರಿ ನೀವು, ನಿಮ್ಮ ಹೇರ್ಸ್ ಇಷ್ಟೊಂದು ಸ್ಟ್ರಾಂಗ್ ಆಗ್ತಾವೆ ರೀ ಖರೇನ. ಆಮೇಲೆ ನಾ ಇನ್ನು ಅರ್ಧ ಇಟ್ಟಿದ್ದೆಲ್ಲ ಅದನ್ನು ನೀವು ಟೋನರ್ ಥರ ಯೂಸ್ ಮಾಡ್ಬೋದು. ಅದನ್ನು ಹಚ್ಕೊಂಡು ನೀವು ಹೊರಗಡೆ ಎಲ್ಲ ಕಡೆಯೂ ಅಡ್ಡಾಡ್ಬೋದು. ಅದನ್ನು ಹಚ್ಕೊಂಡು ನೀವು ಸ್ನಾನನೇ ಮಾಡ್ಬೇಕನ್ನೋ ಅವಶ್ಯಕತೆ ಇರೋದಿಲ್ಲ. ನಾ ಇನ್ನೊಂದು ತೋರಿಸಿದ್ದೆಲ್ಲ ಅದನ್ನು ಟೋನರ್ ಥರ ಯೂಸ್ ಮಾಡ್ಕೊಳ್ರಿ. ನೀವು ಹತ್ತಿಯಿಂದನೂ ಹಚ್ಕೊಳ್ಬೋದು ಅಥವಾ ಸ್ಪ್ರೇ ಮಾಡ್ಕೊಳ್ಬೋದು. ಹಚ್ಕೊಂಡು ಸ್ವಲ್ಪ ಮಸಾಜ್ ಮಾಡ್ಕೊಂಡು ದಿನ ಇಡೀ ಹಾಗೆ ಬಿಡ್ಬೋದು. ನೆಕ್ಸ್ಟ್ ಇದು ಬಂದುಬಿಟ್ಟು ಶಾಂಪು ಥರ ಯೂಸ್ ಮಾಡಿಕೊಳ್ರಿ. ಅದು ಹಚ್ಕೊಂಡು ಒಂದು 5 ನಿಮಿಷ ತಲೆಯಲ್ಲಿ ಬಿಡಬೇಕಾಗುತ್ತೆ. ಆಮೇಲೆ ಅದನ್ನು ನಿಮ್ಮ ಹೇರ್ನ ವಾಶ್ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನ ಎರಡೂ ನಿಮಗೆ ಯಾವ್ಯಾವ ಥರ ಯೂಸ್ ಮಾಡ್ಬೇಕು ಮಾಡ್ಕೊಳ್ಬೋದು. ಆಮೇಲೆ ನಾ ಇಲ್ಲಿ ಇದನ್ನು ಸೋಸಿದ್ನೆಲ್ಲ, ಇದು ವೇಸ್ಟ್ ಆಗೋದು ಬೇಡಪ್ಪ, ಇದನ್ನು ನೀವು ಪೇಸ್ಟ್ ಥರ ಪ್ಯಾಕ್ ಮಾಡಿಕೊಂಡು ನಿಮ್ಮ ಹೇರ್ಗೆ ಹಚ್ಕೊಳ್ಬಹುದು. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಭಾಳ ಇಷ್ಟ ಆಗಿದೆ ಅಂತ ಅಂದ್ಕೊಂಡೀನಿ. ಇದೇ ಥರ ನನ್ನ ವಿಡಿಯೋ ಒಳಗೆ ರೂಪಾಯಿ ಖರ್ಚಿಲ್ದಂಗೆ ಭಾಳ ಚಲೋ ಚಲೋ ವಿಡಿಯೋ ಅದಾವೆ ರೀ, ಹೋಗಿ ನೋಡ್ರಿ. ಎಲ್ಲರೂ ಫೀಡ್ಬ್ಯಾಕ್ ಭಾಳ ಕೊಡ್ಲಿಕತ್ತೀರಿ. ಸೊ ಮತ್ತು ನೆಕ್ಸ್ಟ್ ವಿಡಿಯೋ ಒಳಗೆ ಎಲ್ಲರಿಗೂ ಸಿಗ್ತೀನಿ. ಎಲ್ಲರಿಗೆಲ್ಲ ನಮಸ್ಕಾರ, ಜೈ ಹಿಂದ್.